ತುಂಬ ಒಂದು ರೀತಿ ವಿಶ್ವಾಸವಾಗಿ ನಾವು ಸುಮಾರು ನಲವತ್ತೈವತ್ತು ವರ್ಷದಿಂದ ನಾವು ನಡ್ಕೊಂಡು ಬಂದಿದ್ದೇವೆ. ನಿಮಗೆ ಮತ್ತೊಮ್ಮೆ ಸ್ವಾಗತ ಕೊಡ್ತಾ ಇದ್ದೀನಿ. ಎರಡು ಸಾವಿರದ ಇಪ್ಪತ್ತ್ಮೂರರ ಡಿಸೆಂಬರ್ ಆರರಲ್ಲಿ ನಾವು ನ್ಯಾಷನಲ್ ಕಾಲೇಜ್ ಮೈದಾನದಲ್ಲಿ ಒಂದು ಹತ್ತು ಹದಿನೈದು ಸಂಘಟನೆಗಳು ಸೇರಿ ದಲಿತ ಸಂಘಟನೆಗಳ ದಲಿತ ಸಂಘರ್ಷ ಸಮಿತಿಗಳ ಐಕ್ಯ ಚಾಲನಾ ಸಮಿತಿ ಅಂತ ಒಂದು ಹೆಸರಲ್ಲಿ ಸಮಾವೇಶ ಮಾಡಿ ಲಕ್ಷಾಂತರ ಜನರನ್ನ ಸ್ಟೇಟ್ ಲೆವೆಲಲ್ಲಿ ಕರೆದು ಒಂದು ನಿರ್ಧಾರ ತಗೊಂಡ್ವಿ. ಬಹಳ ಮುಖ್ಯವಾಗಿ ಬಿ ಜೆ ಪಿ ಆಡಳಿತ ಬಂದ ಈ ಹತ್ತು ವರ್ಷಗಳಲ್ಲಿ ಯಾವುದೇ ರೀತಿಯ ಶೋಷಿತ ಸಮುದಾಯಗಳಿಗೆ ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತ ಮತ್ತು ಎಲ್ಲ ಪ್ರಗತಿಪರ ಸಂಘಟನೆಗಳ ಹಿನ್ನೆಲೆಯಲ್ಲಿ ನಾವು ಅನಲೈಸ್ ಮಾಡಿ ನೋಡಿದರೆ ಇವರಿಗೆ ಎಕನಾಮಿಕ್ ಸ್ಟೆಬಿಲಿಟಿ ಕೊಡೋದಿರಲಿ, ಸಾಮಾಜಿಕ ಘನತೆ ಗೌರವದಿಂದ ನಡ್ಕೊಳ್ಳೋ ರೀತಿ ರೀತಿ ಇರಲಿ, ಇವು ಯಾವನ್ನು ಕೂಡ ಈ ಹತ್ತು ವರ್ಷಗಳಲ್ಲಿ ಬಿ ಜೆ ಪಿ ಸಂಘ ಪರಿವಾರದ ಮಾಡಿಲ್ಲ ಇವರು. ಹಾಗಾಗಿ ಭಾಳ ನೋವಾಗಿ ನಮಗೆ ಆ ಸಮಾವೇಶದಲ್ಲಿ ಕೆಲವು ನಿರ್ಧಾರಗಳನ್ನು ತಗೊಂಡು ಇಪ್ಪತ್ನಾಲ್ಕರ ಎಲೆಕ್ಷನ್ ಕೂಡ ನಾವು ಬಿ ಜೆ ಪಿನ ಸೋಲಿಸಬೇಕಾದಂಥ ಅನಿವಾರ್ಯ ಪರಿಸ್ಥಿತಿಯಲ್ಲಿ ಇದ್ದೇವೆ. ನಮ್ಮದು ಈಗ ಅಸ್ತಿತ್ವದ ಪ್ರಶ್ನೆ, ನಮ್ಮ ಅಳಿವುಗಳಿನ ಪ್ರಶ್ನೆ. ಹಾಗಾಗಿ ಈಗಲಿಂದ ಇಪ್ಪತ್ತ್ಮೂರರಿಂದಲೇ ನಾವು ಕಂಟಿನ್ಯೂಯಸ್ ಆಗಿ ಕೆಲಸ ಮಾಡಿ ಜನರ ಜನರಲ್ಲಿ ಜಾಗೃತಿ ಮೂಡಿಸಿ ಸ್ಟೇಟ್ ಲೆವೆಲಲ್ಲಿ ಎಲ್ಲ ಜಿಲ್ಲೆ, ಎಲ್ಲ ತಾಲೂಕು, ಎಲ್ಲ ಹೋಬಳಿ ಮಟ್ಟದಲ್ಲಿ ಸಭೆಗಳನ್ನು ಮಾಡಿ ನಾವು ಇಪ್ಪತ್ನಾಲ್ಕರ ಚುನಾವಣೆಯನ್ನು ಎಫೆಕ್ಟಿವ್ ಆಗಿ ಮಾಡೋಣ ಅಂತ ಒಂದು ನಿರ್ಧಾರ ತಗೊಂಡು ಕೆಲಸ ಮಾಡ್ಕೊಂಡು ಬಂದಿದ್ದೇವೆ. ಈ ಕೆಲಸದ ಹಿನ್ನೆಲೆಯಲ್ಲಿ ನಮಗೊಂದು ಭರವಸೆ ಬಂದಿದೆ, ಸುಮಾರು ಇಪ್ಪತ್ತು ಸೀಟು ಕಾಂಗ್ರೆಸ್ ಬರೋ ಥರ ಒಂದು ಒಂದು ಕಾನ್ಫಿಡೆನ್ಸ್ ಬಂದಿದೆ ನಮಗೆ. ಉಳಿದಂತೆ ನಮಗೆ ಸಂಬಂಧ ಇಲ್ಲ. ಅಂದರೆ ಕಾಂಗ್ರೆಸ್ಸು ಭಾಳ ಮುಖ್ಯವಾಗಿ ಅದು ತನ್ನ ಪ್ರಣಾಳಿಕೆಯಲ್ಲಿ ಪ್ರಕಟಿಸಿರುವಂತೆ ಈ ಗ್ಯಾರಂಟಿಗಳನ್ನು ಇಂಪ್ಲಿಮೆಂಟ್ ಮಾಡಿದೆ. ಹಾಗೆ ನ್ಯಾಷನಲ್ ಲೆವೆಲಲ್ಲಿ ಈ ಗ್ಯಾರಂಟಿಗಳನ್ನು ಮತ್ತೆ ಇಡೀ ನೇಷನ್ಗೆ ಎಕ್ಸ್ಟೆಂಡ್ ಮಾಡಿದೆ. ಭಾಳ ಮುಖ್ಯವಾಗಿ ಫಿಫ್ಟಿ ಪರ್ಸೆಂಟ್ ಇರುವಂಥ backward caste, other backward caste ರಿಸರ್ವೇಷನನ್ನು ಹೆಚ್ಚಳ ಮಾಡ್ತೀವಿ ಅಂತ ಹೇಳಿದ್ದಾರೆ. ಆಮೇಲೆ ರೈತರು ಏನು ಹೋರಾಟ ಮಾಡ್ತಾ ಇದ್ದಾರೆ ಇಡೀ ದೇಶದಲ್ಲಿ, ಅವರಿಗೆ ಇಂಡಿಯಾ ನಾವು ಎಮ್ ಎಸ್ ಪಿಯನ್ನು ಜಾರಿಗೆ ತರ್ತೀವಿ ಅಂತ ಹೇಳ್ತಾ ಇದ್ದಾರೆ. ಆಮೇಲೆ ಸೆನ್ಸಸ್ ಪ್ರಕಾರ ನಾವು ಏನು ಈ ಫಿಫ್ಟಿ ಪರ್ಸೆಂಟ್ ಮೀಸಲಾತಿಯನ್ನು ನಿಲ್ಲಿಸಿದಾರೋ ಅದನ್ನು ಹೆಚ್ಚುವರಿ ಮಾಡೋದಕ್ಕೆ ಮತ್ತು ಆರ್ಥಿಕ ಸಾಮಾಜಿಕ ಸಮಸ್ಯೆಗಳಿನಲ್ಲಿ ಸೆನ್ಸಸ್ ಮಾಡೋದಕ್ಕೆ ನಾವು ಮನಸ್ಸು ಮಾಡಿದ್ದೇವೆ ಅನ್ನೋ ಈ ನಾಲ್ಕೈದು ಗ್ಯಾರಂಟಿಗಳನ್ನು ಈಗ ಕೇಂದ್ರ ಸರ್ಕಾರ ಇದರ ವಿರುದ್ಧ ಇಂಡಿಯಾ ಒಂದು ಒಮ್ಮತಕ್ಕೆ ಬಂದಿದೆ. ಇದು ತುಂಬ ಶೋಷಿತ ಸಮುದಾಯಗಳಾದ ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತ ಮತ್ತು ದಮನಿತ ಸಮುದಾಯಗಳೇನಿದೆ ಇವು ಇವತ್ತು ಉಸಿರು ಕಟ್ಕೊಂಡು ಉಸಿರು ಕಟ್ಕೊಂಡು ಹತ್ತು ವರ್ಷದ ಬದುಕಿದ ವಾತಾವರಣದಿಂದ ಬಿಡುಗಡೆ ಆಗಬೇಕು ಅಂತ ಇವತ್ತು ಪ್ರಯತ್ನ ಮಾಡ್ತಾ ಇದೆ. ಹಾಗಾಗಿ ಈಗ ಗಡ್ ಗಡ್ಕರಿ ಅವರು ಒಂದು ಪ್ರೆಸ್ಸಿಗೆ ಒಂದು ಮಾತು ಹೇಳಿದ್ರು, ಏನು ನಿಮ್ಮ ಕಾರ್ಯಸೂಚಿ ಏನು ಅಂತ ಪ್ರೆಸ್ನವ್ರು ಕೇಳಿದ್ರು. ಅದಕ್ಕೆ ಅವರು ಹೆದ್ದಾರಿ ಮಿನಿಸ್ಟ್ರು ಗಡ್ಕರಿ ಹೇಳಿದರು, ನಮ್ಮದು ಕಾರ್ಯಸೂಚಿ ಬಿ ಜೆ ಪಿದು ಏನಿಲ್ಲಪ್ಪ, ನಮ್ಮದು ಕಾರ್ಯಸೂಚಿ ಸಂಘ ಪರಿವಾರದವರು ಏನು ಸೂಚನೆ ಕೊಡ್ತಾರೋ ಅದನ್ನು ನಾವು ಇಂಪ್ಲಿಮೆಂಟ್ ಮಾಡೋದ್ರಲ್ಲಿ ಇದ್ದೀವಿ ಅಂತ ಹೇಳಿದರು. ಅಂದರೆ ಇದನ್ನು ಏನು ಸೂಚಿಸುತ್ತೆ ಅಂತಂದರೆ, ಸಂಘ ಪರಿವಾರ ಒಂದು ಕೇಂದ್ರ ಸರ್ಕಾರವನ್ನು ಬಿ ಜೆ ಪಿ ಸರ್ಕಾರವನ್ನು ನಡೆಸ್ತಾ ಇದೆಯೇ ಹೊರತು ಬಿ ಜೆ ಪಿಗೆ ತನ್ನದೇ ಆದಂಥ ಅಜೆಂಡಾ ಇಲ್ಲ. ಅವರು ಭಾವನಾತ್ಮಕ ವಿಚಾರಗಳನ್ನು ದೊಡ್ಡದು ಮಾಡಿಕೊಂಡು ಬರೀ ಯಾವುದೇ ರೀತಿಯ ಎಕನಾಮಿಕ್ ಆಗಿ ಸೋಷಿಯಲ್ ಆಗಿ ನಮಗೆ ಘನತೆ ಗೌರವ ಬರುವಂಥ ಕಾರ್ಯಸೂಚಿಗಳು ಯಾವುದೂ ಇಲ್ಲದೆ ಒಂದು ಮತೀಯ ಭಾವನೆಗಳಿಗೆ ಕೇಂದ್ರವಾಗಿ ಇಟ್ಕೊಂಡು ಭಾವನಾತ್ಮಕ ವಿಚಾರಗಳನ್ನೇ ಹತ್ತು ವರ್ಷದಿಂದ ನಡ್ಕೊಂಡು ಬಂದಿದ್ದಾರೆ ಅಂತ ಅನಿಸುತ್ತೆ. ಹೀಗಾಗಿ ಸಂಘ ಪರಿವಾರದ ಹಾಗಾದರೆ ಉದ್ದೇಶ ಏನು ಅಂತ ನಾವು ಪ್ರಶ್ನೆ ಮಾಡಿಕೊಂಡು ಚರ್ಚೆ ಮಾಡಿದರೆ ನಾವೊಂದು ಅಭಿಪ್ರಾಯಕ್ಕೆ ಬಂದಿದ್ದೇನೆಂದರೆ, ಸಂಘ ಪರಿವಾರದ ಅಜೆಂಡಾ ಮನುಧರ್ಮಶಾಸ್ತ್ರವನ್ನು ಇಂಪ್ಲಿಮೆಂಟ್ ಮಾಡೋದು, ಮನುಧರ್ಮಶಾಸ್ತ್ರದ ಅನುಸಾರ ಮತ್ತೆ ಸರ್ಕಾರ ನಡೆಸುವಂಥ ಒಂದು ವ್ಯವಧಾನ ಮಾಡ್ಕೊಳ್ಳೋದು, ಈ ಸರ್ಕಾರವನ್ನು ಮಿಷನರಿಯನ್ನು ಬಳಸ್ಕೊಳ್ಳೋದು ಅಂತ ನಾವು ಗಮನಿಸಿದ್ವಿ. ಹಾಗಾಗಿ ಮನುಧರ್ಮಶಾಸ್ತ್ರ ಅಂತಂದರೆ ಸುಮಾರು ಎರಡು ಸಾವಿರದ ಇಪ್ಪತ್ತೇಳರಲ್ಲಿ ಅಂಬೇಡ್ಕರ್ ಅವರು ಆ ಶಾಸ್ತ್ರ ಮನುಧರ್ಮಶಾಸ್ತ್ರ ಗ್ರಂಥವನ್ನೆಲ್ಲ ಅಧ್ಯಯನ ಮಾಡಿ ಅವರು ಒಂದು ಅವರೊಂದು ಅಭಿಪ್ರಾಯಕ್ಕೆ ಬಂದಿದ್ದೇನೆಂದರೆ, ಇದು ನಮಗೆ ಯಾವುದೇ ರೀತಿಯಲ್ಲಿ ನಮ್ಮ ನಮಗೆ ಅನುಕೂಲಕರವಾಗಿಲ್ಲ, ಅಸಮಾನತೆ ಇದೆ, ಜಾತೀಯತೆ ಇದೆ, ಬಡತನ ಇದೆ, ಇವೆಲ್ಲಕ್ಕೂ ಕಾರಣ ಇಲ್ಲಿರುವಂಥ ಒಂದು ಕಮ್ಯುನಲ್ ಬೇಸ್ಡ್ ಅಜೆಂಡಾ ಮನುಧರ್ಮಶಾಸ್ತ್ರದಲ್ಲಿದೆ, ಅದನ್ನು ರಿಜೆಕ್ಟ್ ಮಾಡ್ತೀನಿ ಅಂತೇಳಿ ಸುಮಾರು ನಾಲ್ಕೈದು ಸಾವಿರ ಜನ ಬಾಂಬೆನಲ್ಲಿ ಸೇರಿಸಿ ಸುಟ್ಟಾಕ್ಬಿಟ್ರು ಅದನ್ನು. ಆದರೆ ಇವರು ಮನುಧರ್ಮಶಾಸ್ತ್ರವನ್ನು ಇಂಪ್ಲಿಮೆಂಟ್ ಮಾಡೋದಕ್ಕೆ ಆಸಕ್ತಿ ತಗೊಳ್ತಾ ಇರೋದು ತುಂಬ ನೋವಿನ ವಿಚಾರ. ಹಾಗಾಗಿ ನಾವು ಕೂಡ ಮನುಧರ್ಮಶಾಸ್ತ್ರಕ್ಕೆ ವಿರೋಧ ಮಾಡ್ತಾ ನಾವು ಕಾನ್ಸ್ಟಿಟ್ಯೂಷನ್ ಬೇಸ್ಡ್ ಆಡಳಿತ ಇವತ್ತು ಏನು ಬಂದಿದೆಯೋ ಅದು ಬರಬೇಕು ಅಂತ ನಮ್ಮ ಅಭಿಪ್ರಾಯ ಇದೆ. ಈ ಕಾನ್ಸ್ಟಿಟ್ಯೂಷನ್ ಬೇಸ್ಡ್ ಅಂದರೆ ನಮಗೆ ಇಂಡಿಯಾ ಅಂತ ಒಂದು ಕಾನ್ಸ್ಟಿಟ್ಯೂಷನ್ ಬರೋಕ್ಕಿಂತ ಮುಂಚೆ ಸಾವಿರಾರು ಜನ ಇಲ್ಲಿ ರಾಜರ ಆಡಳಿತ ಇತ್ತು. ಈ ರಾಜರ ಆಡಳಿತವನ್ನು ನಿಲ್ಲಿಸಿ ಒಂದು ಕಾನ್ಸ್ಟಿಟ್ಯೂಷನ್ ಬೇಸ್ಡ್ ಒಂದು ಪ್ರಜಾಸತ್ತಾತ್ಮಕವಾದಂಥ ಒಂದು ಪಾರ್ಲಿಮೆಂಟರಿ ಡೆಮೊಕ್ರೆಟಿಕ್ ವ್ಯವಸ್ಥೆ ನಮ್ಮ ದೇಶಕ್ಕೆ ಅಪ್ಲೈ ಮಾಡಿಕೊಂಡು ಕಾನ್ಸ್ಟಿಟ್ಯೂಷನಲ್ ಬೇಸ್ಡ್ ಪಾರ್ಲಿಮೆಂಟರಿ ಡೆಮೋಕ್ರಸಿ ಪದ್ಧತಿಯನ್ನು ತಗೊಬಂದ್ವಿ. ಹೀಗಾಗಿ ಓಟಿನ ಪದ್ಧತಿ ನಮಗೆ ಬಂತು. ಸೌತ್ ಆಫ್ರಿಕಾದಲ್ಲಿ ಇಪ್ಪತ್ತೈದು ವರ್ಷ ನೆಲ್ಸನ್ ಮಂಡೇಲ ಓಟ್ಗೋಸ್ಕರ ಹೋರಾಟ ಮಾಡಿದ್ರು. ಆದರೆ ಅಂಬೇಡ್ಕರ್ ಅವರು ಇಲ್ಲಿ ಎಲ್ಲ ಸಮುದಾಯಗಳಿಗೂ ಎಲ್ಲ ಇಡೀ ದೇಶದ ಜನಕ್ಕೆ ಓಟಿನ ಒಂದು ಅಧಿಕಾರ ಕೊಟ್ಟು ಒಂದು ಪ್ರಜಾಸತ್ತಾತ್ಮಕವಾಗಿ ನಡ್ಕೋಬೇಕು ಅಂತ ತಗೊಂಬಂದರು. ಹಾಗಾಗಿ ಈ ಪ್ರಜಾಸತ್ತಾತ್ಮಕವಾದ ವ್ಯವಸ್ಥೆ, ಕಾನ್ಸ್ಟಿಟ್ಯೂಷನಲ್ ಬೇಸ್ಡ್ ವ್ಯವಸ್ಥೆ ನಮ್ಮ ದೇಶಕ್ಕೆ ಬಂದ ಮೇಲೆ ನಮಗೆ ನಮ್ಮದೇ ಆದಂಥ ಸಮಸ್ಯೆಗಳನ್ನು ಕಟ್ಕೊಂಡು ನಾವು ಆಡಳಿತವನ್ನು ಎಪ್ಪತ್ತೈದು ವರ್ಷಗಳ ಕಾಲ ನಡ್ಸ್ಕೊಂಡು ಬಂದ್ವಿ. ಭಾಳ ಮುಖ್ಯವಾಗಿ ಇಂಡಿಪೆಂಡೆಂಟ್ ಬಾಡೀಸು I D ಇರ್ಬೋದು, ಸಿ ಬಿ ಐ ಇರ್ಬೋದು, ಸುಪ್ರೀಂ ಕೋರ್ಟ್ ಇರ್ಬೋದು ಮತ್ತು ಆರ್ ಬಿ ಐ ಇರ್ಬೋದು ಮತ್ತು ಎಲೆಕ್ಷನ್ ಕಮಿಷನ್ ಇರ್ಬೋದು, ಇವು ಸ್ವ ಸ್ವತಂತ್ರವಾದ ಸಂಸ್ಥೆಗಳಿವು, ಕಾನ್ಸ್ಟಿಟ್ಯೂಷನ್ ಬೇಸ್ಡ್ ಸಂಸ್ಥೆಗಳಿವು. ಇವು ಯಾವುದೇ ರೀತಿಯಲ್ಲಿ ಅಧಿಕಾರ ಮಾಡುವಾಗ ಇಂಟರ್ಫಿಯರ್ ಆಗೋದಿಲ್ಲ ಇದರ ಬಗ್ಗೆ. ಆದರೆ ಇವ್ರು ಏನು ಮಾಡಿದ್ದಾರೆ, ಬಿ ಜೆ ಪಿ ಬಂದ ಮೇಲೆ ಈ ಎಲ್ಲವನ್ನು ದುರುಪಯೋಗ ಮಾಡಿಕೊಂಡು ಇ ಡಿ ಇರ್ಬೋದು, ಸಿ ಬಿ ಐ ಇರ್ಬೋದು, ಇವೆಲ್ಲ ಸಂಸ್ಥೆಗಳನ್ನು ದುರುಪಯೋಗ ಮಾಡಿಕೊಂಡು ಆಡಳಿತಾತ್ಮಕವಾಗಿ ಅದನ್ನು ಬಳಸ್ಕೊಳ್ಳೋಕ್ಕೆ ಪ್ರಯತ್ನ ಮಾಡಿರೋದು ಇದು ತುಂಬ ದೇಶಕ್ಕೆ ದ್ರೋಹದ ಕೆಲಸ ಅಂತ ನಾನಾದರೂ ಭಾವಿಸ್ತೇನೆ. ಹಾಗಾಗಿ ದೇಶ ದ್ರೋಹದ ಕೆಲಸ ಮಾಡ್ತಾ ಇರುವಂಥವ್ರು ದೇಶದ ಬಗ್ಗೆ ಮಾತಾಡುವಂಥ ಒಂದು ವ್ಯವಧಾನ ಇದೆಯಲ್ಲ, ಇದೇ ಕ್ವಶನಬಲ್. ಹಾಗಾಗಿ ಇಡೀ ದೇಶವನ್ನು ನಾವು ಉಳಿಸ್ಕೋಬೇಕು, ದೇಶದ ಸ್ವಾತಂತ್ರ್ಯವನ್ನು ಉಳಿಸ್ಕೋಬೇಕು. ಕಾನ್ಸ್ಟಿಟ್ಯೂಷನ್ ಬೇಸ್ಡ್ ವ್ಯಾಲ್ಯೂಸ್ ಏನಿದೆ, ಸಮಾನತೆ ಇದೆ, ಸ್ವಾತಂತ್ರ್ಯ ಇದೆ, ಭಾತೃತ್ವ ಇದೆ, ಸಾಮಾಜಿಕ ನ್ಯಾಯದ ಪ್ರಶ್ನೆ ಇದೆ. ಈ ಸಾಮಾಜಿಕ ನ್ಯಾಯದ ಪ್ರಶ್ನೆಯನ್ನು ನಾವು ಹೆಚ್ಚು ಯಾವುದೇ ಸರ್ಕಾರ ಬರಲಿ, ಹದಿನಾಲ್ಕು ಹದಿನೈದು ಹದಿನಾರು ಈ ಸಂವಿಧಾನಾತ್ಮಕ ಮೀಸಲಾತಿ ಏನು ಕೊಟ್ಟು ಈ ಶೋಷಿತ ಸಮುದಾಯಗಳಿಗೆ ಅಪ್ಹೆಲ್ಡ್ ಮಾಡೋದಕ್ಕೆ ಏನೆಲ್ಲ ಕಾರ್ಯಕ್ರಮಗಳು ಸೋಷಲ್ ಸಾಮಾಜಿಕ ನ್ಯಾಯದ ಪ್ರಕಾರ ಇತ್ತೋ ಅವೆಲ್ಲವನ್ನು ಕೂಡ ಈಗ ಮೊಟಕುಗೊಳಿಸಿ ಅದನ್ನು ದುರುಪಯೋಗ ಮಾಡ್ಕೊಳ್ಳೋದನ್ನು ನೋಡ್ತಾ ಇದ್ದೀವಿ. ಹೋಗಲಿ, ದಲಿತರಿಗೆ ಸ್ವಾತಂತ್ರ್ಯ ಅಂದರೆ ಬಿ ಜೆ ಪಿ ಸರ್ಕಾರ ಆಡಳಿತಕ್ಕೆ ಬಂದ ಮೇಲೆ ದಲಿತರಿಗೆ ಮೀಸಲಾತಿ ಏನಾದರೂ ಪ್ರಗತಿ ತಂದಿದ್ದಾರಾ ಅಂತ ನಾವು ಪ್ರಶ್ನೆ ಹಾಕ್ಕೊಂಡ್ರೆ, ಪ್ರೈವೇಟೈಸೇಷನ್ಗೆ ಅವರು ಒತ್ತು ಕೊಟ್ಟು ಇಡೀ ಪ್ರೈವೇಟೈಸೇಷನಲ್ಲಿ ರಿಸರ್ವೇಷನ್ ಇಲ್ದಂಗೆ ಮಾಡಿ ನಮ್ಮ ಮೀಸಲಾತಿಗೇನು ಕೂಡ.
ಈ ಒಂದು ಸಭೆಗೆ ಎಲ್ಲ ಪತ್ರಿಕಾ ಮಾಧ್ಯಮದವರು, ದೃಶ್ಯ ಮಾಧ್ಯಮದವರು ಆಗಮಿಸಿದ್ದಾರೆ. ಅವರಿಗೆ ಮೊದಲಿಗೆ ನಮ್ಮ ಸಮಿತಿ ಪರವಾಗಿ ಸ್ವಾಗತವನ್ನು ಕೋರ್ತಾ, ಹಾಗೆ ಈ ಒಂದು ಸಭೆಗೆ ಹಿರಿಯ ಮುಖಂಡರು ಎಲ್ಲರೂ ಕೂಡ ರಾಜ್ಯ ಸಮಿತಿ ಮುಖಂಡರು ಆಗಮಿಸಿದ್ದಾರೆ.
ಸರ್, ಹೇಳಿ ಸರ್. ಇಲ್ಲ ಸರ್, ಮಾಡಿಲ್ಲ ನಾನು. ಇಲ್ಲ ಇಲ್ಲ, ಮಾಡಿಲ್ಲ.
ಅವರಿಗೆ ಕೂಡ ಸ್ವಾಗತವನ್ನು ಕೋರ್ತಾ, ಈ ಒಂದು ಸಭೆ ಲೋಕಸಭೆ ಚುನಾವಣೆಯ ಹಿನ್ನೆಲೆಯಲ್ಲಿ ಕರೆದಿದ್ದು, ಈ ಒಂದು ಕೋಮುವಾದಿ ಪಕ್ಷಗಳನ್ನು ಹೊರತುಪಡಿಸಿ ಕಾಂಗ್ರೆಸ್ಗೆ ಬೆಂಬಲ ನೀಡಲು ಈ ಒಂದು ಸಭೆ ಕರೆದಿದ್ದು, ಈ ಸಭೆಗೆ ಎಲ್ಲರಿಗೂ ಕೂಡ ಸ್ವಾಗತ ಕೋರುತ್ತಾ, ಈ ಸಭೆಯನ್ನು ಉದ್ದೇಶಿಸಿ ಈಗ ವೆಂಕಟೇಶನ್ ಅವರು ಮಾತಾಡ್ತಾರೆ.
ಹಾಂ, ನೀವು ಒಂದು ಮಾತು ಮಾತಾಡಿ. ಅಲ್ಲ, ನೀವು ಒಂದು ಮಾತು ಮಾತಾಡಿ ಅವ್ರಿಗೆ ಅಂತ. ಹೌದಾ?
ರಾಜ್ಯ ಮುಖಂಡರಾದ ಎನ್ ವೆಂಕಟೇಶನ್ ಅವರು ಆಗಮಿಸಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನು ಕೋರ್ತಾ, ಹಾಗೆ ಎನ್ ಮುನ್ಸ್ವಾಮಿ ಅವರು ರಾಜ್ಯ ಸಂಚಾಲಕರು ಅವರು ಕೂಡ ಆಗಮಿಸಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನು ಕೋರ್ತಾ, ಹಾಗೆ ಕವಾಲಿ ವೆಂಕಟರಮಣ ಮಾಸ್ಟರ್ ಬಂದಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನು ಕೋರ್ತಾ, ಹಾಗೆ ದೇವಮ್ಮ ರತ್ನಮ್ಮನವರು ಆಗಮಿಸಿದ್ದಾರೆ, ಅವ್ರಿಗೂ ಮತ್ತು ನಮ್ಮ ತಾಲೂಕ್ ಸಂಘಟನಾ ಸಂಚಾಲಕರಾದ ಕೃಷ್ಣಾರೆಡ್ಡಿ ಅವರು ಆಗಮಿಸಿದ್ದಾರೆ, ಹಾಗೂ ತಾಲೂಕ್ ಪದಾಧಿಕಾರಿಗಳು ಎಲ್ಲರೂ ಆಗಮಿಸಿದ್ದಾರೆ, ಅವ್ರಿಗೆಲ್ಲರೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದಾರೆ.
ಕೂತ್ಕೊಂಡು.